ನಮಸ್ಕಾರ. ನೋಡಿ, ಈ ರಾಶಿಯವರು ಬಡವ್ರ ಮನೆಯಲ್ಲಿ ಹುಟ್ಟೋದೇ ಇಲ್ಲ, ಶ್ರೀಮಂತರು ಮನೆಯಲ್ಲಿ ಮಾತ್ರ ಜನಿಸೋದು ಅಂತ ಈ ಪ್ರಶ್ನೆಗಳು, ಇಂಥ ಪ್ರಶ್ನೆಗಳು ಸಾಕಷ್ಟು ಜನ ನನಗೆ ಕೇಳ್ತಾ ಇರ್ತಾರೆ. ಗುರುಗಳೇ, ಈ ರಾಶಿಯವರು ಬಡವ್ರ ಮನೆಯಲ್ಲೇ ಹುಟ್ಟಲ್ಲಂತೆ, ಅವರು ಶ್ರೀಮಂತರ ಮನೆಯಲ್ಲೇ ಹುಟ್ಟುತ್ತಾರಂತೆ, ಆಗರ್ಭ ಶ್ರೀಮಂತರಾಗಿ ಬೆಳೀತಾರಂತೆ, ಹೌದಾ ಗುರುಗಳೇ ಅಂತ ಈ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಈ ರಾಶಿಯವರು ಬಡವ್ರ ಮನೆಯಲ್ಲೇ ಹುಟ್ಟಲ್ಲಂತೆ, ಶ್ರೀಮಂತರ ಮನೆಯಲ್ಲಿ ಮಾತ್ರ ಜನಿಸೋದು. ಹೌದಾ ಗುರುಗಳೇ? ಯಾಕೆಂದರೆ ಈ ರಾಶಿಯವರೇ ಅಲ್ವಾ ಇಡೀ ಜಗತ್ತಿನಲ್ಲಿ ಸಿಕ್ಕಾಪಟ್ಟೆ ಶ್ರೀಮಂತರಾಗಿರೋದು ಅಂತಂದ್ಬಿಟ್ಟು ಇಂಥ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಹೌದು, ಎಲ್ಲರೂ ಅಲ್ಲ, ಒಂದು ನೂರಕ್ಕೆ ten percent of the peoples, ನೂರಕ್ಕೆ ten percent of the peoples especially ಈ ರಾಶಿಯವರು ಶ್ರೀಮಂತರ ಮನೆಯಲ್ಲೇ ಜನಿಸಿ ನಂತರ ಆಗರ್ಭ ಶ್ರೀಮಂತರು ಆಗೋದು. ಯಾವ್ಯಾವ ರಾಶಿಯವರು ಗೊತ್ತಾ? ಕಟಕ ರಾಶಿಯವರು, ವೃಶ್ಚಿಕ ರಾಶಿಯವರು, ಮಕರ ರಾಶಿಯವರು, ಕುಂಭ ರಾಶಿಯವರು. ಈ ಟಾಪ್ ಫೋರ್ ರಾಶಿಗಳಿದಾವಲ್ಲ, ಈ ಟಾಪ್ ಫೋರ್ ರಾಶಿಯವರು ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ನೂರಕ್ಕೆ ten percent of the peoples ಈ ರಾಶಿಯವರು ಬಡವ್ರ ಮನೆಗಿಂತ ಶ್ರೀಮಂತರ ಮನೆಯಲ್ಲೇ ಜನಿಸಿ ನಂತರ ಆಗರ್ಭ ಶ್ರೀಮಂತರಾಗೋದು. ಖಂಡಿತವಾಗ್ಲು only ten percent of the peoples especially ಇದೇ ರಾಶಿಯವರು ಎಲ್ಲ ಕ್ಷೇತ್ರದಲ್ಲೂ ಮಿಂಚ್ತಾರೆ. ಎಲ್ಲ ಕ್ಷೇತ್ರದಲ್ಲೂ, ಯಾವುದೇ ಉದ್ಯೋಗ ತಗೊಳ್ಳಿ, ಯಾವುದೇ ವ್ಯಾಪಾರ ತಗೊಳ್ಳಿ, ಯಾವುದೇ ಬಿಸ್ನೆಸ್ ತಗೊಳ್ಳಿ, ಯಾವುದೇ ಕೃಷಿ ವ್ಯವಸಾಯದಲ್ಲಿ ತಗೊಳ್ಳಿ, ರಾಜಕೀಯದಲ್ಲೇ ತಗೊಳ್ಳಿ, ಚಲನಚಿತ್ರರಂಗದಲ್ಲೇ ತಗೊಳ್ಳಿ, ಕೈಗಾರಿಕೋದ್ಯಮದಲ್ಲೇ ತಗೊಳ್ಳಿ, ಟಿ ವಿ ಮೀಡಿಯಾ ಮಾಧ್ಯಮ ಲೋಕದಲ್ಲೇ ತಗೊಳ್ಳಿ, ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೈಯಾಡಿಸುವ, ಮಿಂಚುವ ಜಗತ್ತಿನ ಟಾಪ್ ಫೋರು ರಾಶಿಯವರು ಯಾರ್ಯಾರಪ್ಪ ಅಂದರೆ ಕಟಕ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭ ರಾಶಿಯವರು. ನೂರಕ್ಕೆ ten percent of the peoples. ಹೌದು, ಶ್ರೀಮಂತರು ಮನೆಯಲ್ಲೇ ಹುಟ್ಟಿ ಆಗರ್ಭ ಶ್ರೀಮಂತರಾಗುವ ರಾಶಿಯವರು. ಇವರಿಗೆಲ್ಲ ಮೂವತ್ತೈದು ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ ಜೀವನದಲ್ಲಿ ಸಕ್ಸಸ್ಸು, ಏಳ್ಗೆ, ಅಭಿವೃದ್ಧಿಗಳು ಗಳಿಸೇ ಗಳಿಸ್ತಾರೆ, ಮಾಡೇ ಮಾಡ್ತಾರೆ. ನಮಸ್ಕಾರ.